ನಮಸ್ಕಾರ, ನೀವೇನೀಗ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಮಲ್ಚಿಂಗ್ ಮಾಡಿ ಬಾಳೆ ಹಾಕಿದ್ದಾರೆ ಏಲಕ್ಕಿ, ಜೊತೆಗೆ ಕಲ್ಲಂಗಡಿ ಕೂಡ ನಾಟಿ ಮಾಡಿದ್ದಾರೆ. ಇದಕ್ಕೆ ಮೊದಲ ಭೂಮಿ ಉಪಚಾರ ಭೂಮಿ ಪವರು ಮತ್ತು ಮೈಕ್ರೋರೇಜ ಬೇಡಿಕೆ ಹಾಕಿದ್ದಾರೆ ಬೇವಿನ ಹಿಂಡಿ ಜೊತೆಗೆ. ಜೊತೆಗೀಗ ಆರ್ಗೋಮೆಟು, ನೀಮ್ ಆಯಿಲು, ನಮ್ಮದು ಗ್ರೀನ್ ಪ್ಲಾನೆಟ್ ಟೆಕ್ನಾಲಜಿ ಸ್ಪ್ರೇ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಸ್ಪ್ರೇ ವೈರಸಾಲು ಎಫ್ ಸಿ ಸ್ಪ್ರೇ ಕೊಡ್ತಾಯಿದ್ದಾರೆ. ಮತ್ತು ಪ್ರೀಮಿಯಮ್ಮು ಮತ್ತು ಹ್ಯೂಮಿಕ್ ಆಸಿಡು ಟ್ರಂಚಿಂಗು ಒಂದು ರೌಂಡು. ನೀವು ನೋಡ್ತಾ ಇದ್ದೀರಾ, ಗಿಡ ಚೆನ್ನಾಗಿ ಸೆಟ್ ಆಗಿದೆ. ಅದಾದಮೇಲೆ ಗ್ರೋ ನೈಂಟೀನ್ ಹಾಲು ನೈಟ್ರೋ ಕಿಂಗ್ನ ಸ್ಪ್ರೇ ಪ್ಲ್ಯಾನ್ ಮಾಡ್ತಾರೆ. ಸ್ವಲ್ಪ ಇದು ಕಪ್ಪು ಮಣ್ಣು, ನೀರು ಜಾ ಜಾಸ್ತಿ ಹಿಡ್ದಿಟ್ಕೊಳ್ತದೆ. ನೋಡ್ತಾ ಇದ್ದೀರಾ ಗಿಡ. ಇದು ಒಟ್ಟು ಎರಡು ಎಕರೆ ಇದೆ. ಸೊ ನೆಕ್ಸ್ಟ್ ಈಗ ನಾವು ಪ್ರೋಮ್ ಜೊತೆಗೆ ರೂಟ್ ಗಾರ್ಡು, ಪ್ರೋಮು ಮತ್ತು ಬೇವಿನ ಹಿಂಡಿ ಜೊತೆಗೆ ಬುಡಕ್ಕೆ ಹಾಕಿಸ್ತಾ ಇದ್ದೀನಿ ಈಗ ಕಲ್ಲಂಗಡಿಗೆ. Next step by step spray ಮತ್ತು ಟ್ರಂಚಿಂಗ್ ಬರುತ್ತೆ. So thank you. So ಆದಷ್ಟು ರಸಗೊಬ್ಬರನ ಕಡಿಮೆ ಮಾಡ್ತಾಯಿದ್ದಾರೆ ಇವರು. Sixty to seventy percent Green Planet Technology ಪ್ರಾಡಕ್ಟ್ನ ಬಳಕೆ ಮಾಡ್ತಾಯಿದ್ದಾರೆ. ಒಳ್ಳೆಯದಾಗಲಿ.